Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ಇವತ್ತಿನ ನಮ್ಮ ವಿಶೇಷ ವರದಿ ನೇರ ಪ್ರಶ್ನೆಗೆ ನೇರ ಉತ್ತರ. ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆಗಿದ್ದಾರೆ ಕಾಂಗ್ರೆಸ್ಸಿನ ಯುವ ಮುಖಂಡರು ಅಬ್ದುಲ್ ಜಬ್ಬಾರ್. ಇವರು ನಮ್ಮ ಜೊತೆಗಿದ್ದಾರೆ. ಇವರ ಒಂದು ಕಿರು ಪರಿಚಯ ಮಾಡೋಣ, ಇವರ ಜೊತೆಗೆ ಒಂದು ಸಂದರ್ಶನ ಮಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ, ಅಸ್ಸಲಾಮು ಅಲೈಕುಂ.
ಸರ್, ನಮ್ಮೆಲ್ಲ ವೀಕ್ಷಕರಿಗೆ ತಮ್ಮ ಒಂದು ಕಿರು ಪರಿಚಯನ ಹೇಳಿ.
ನಾನು ಅಬ್ದುಲ್ ಜಬ್ಬಾರ್. ನಾನು ಭಗತ್ ಸಿಂಗ್ ನಗರದ 28ನೇ ವಾರ್ಡ್ನಲ್ಲಿ ವಾಸವಾಗಿದ್ದೇನೆ. ನಾನು ಹುಟ್ಟಿ ಇಲ್ಲಿವರೆಗೂ ಬೆಳೆದಿರೋದು ಭಗತ್ ಸಿಂಗ್ ನಗರದಲ್ಲಿ. ನಾನು ಅಬ್ದುಲ್ ಗನಿ ಎಂಬುವರ ಒಂದು ಎರಡನೆಯ ಮಗನಾಗಿದ್ದೇನೆ. ನಮ್ಮ ತಂದೆಯವರು ಬಡತನದಿಂದ ನಮಗೆ ಇಲ್ಲಿವರೆಗೂ ಓದಿಸಿ ಬೆಳೆಸಿ ಈ ಮಟ್ಟಕ್ಕೆ ತಂದಿದ್ದಾರೆ. ನಾನು ಭಗತ್ ಸಿಂಗ್ ನಗರದಲ್ಲಿ ವಾಸವಾಗಿದ್ದು ನನ್ನ ರಾಜಕೀಯ ಜೀವನದಲ್ಲಿ ನಾನು ಈ ವಾರ್ಡ್ನ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷನಾಗಿ ಹಾಗೂ ಪ್ರಚಾರ ಸಮಿತಿಯಲ್ಲಿ ಉತ್ತರ ವಲಯದ ಅಧ್ಯಕ್ಷನಾಗಿ, ಸೇವಾದಳದಲ್ಲಿ ರಾಜ್ಯ ಕಾರ್ಯದರ್ಶಿಯಾಗಿ ಹಾಗೂ ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಎಂಬ ರಾಜ್ಯ ಮಟ್ಟದ ಸಂಘ ಸಂಸ್ಥೆಯಲ್ಲಿ ನಾನು ಒಂದು ಉಪಾಧ್ಯಕ್ಷನಾಗಿ ಹಾಗೂ ಅಖಿಲ ಕರ್ನಾಟಕ ಕಟ್ಟಡ ಮತ್ತು ಇತರ ಕಾರ್ಮಿಕೆಯ ಒಂದು ಕಾರ್ಮಿಕರ ಸಂಘದಲ್ಲಿ ರಾಜ್ಯ ಉಪಾಧ್ಯಕ್ಷನಾಗಿ, ಈಗ ಈ ಹಿಂದೆ ನಾನು ದಾವಣಗೆರೆ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ನಾಮನಿರ್ದೇಶಿತ ಸದಸ್ಯನಾಗಿ ಹಾಗೂ ದಾವಣಗೆರೆ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಕಾರ್ಯ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಇಷ್ಟೆಲ್ಲ ಹುದ್ದೆಗಳು ತಾವು ಅಲಂಕರಿಸಿದಿರಿ, ಬಹಳ ದೊಡ್ಡ ಸಮಾಜ ಸೇವೆ ತಾವು ಮಾಡಿದ್ದೀರಂತ ನಾವು ಕೇಳಿದ್ವಿ. ನೀವು ಸಮಾಜ ಸೇವೆ ಮಾಡ್ತಾ ಮಾಡ್ತಾ ಹಲವಾರು ಒಂದು ಕನ್ನಡ ಪರ ಸಂಘಟನೆಯಲ್ಲಿ, ವಿವಿಧ ಸಂಘಟನೆಗಳಲ್ಲಿ ತಾವು ಕೆಲಸ ಮಾಡಿದ್ದೀರಾ.
ಹೌದು.
ತಾವು ಸಂಘಟನೆಯಲ್ಲಿ ಕೆಲಸ ಮಾಡಿ ಸಮಾಜ ಸೇವೆ ಮಾಡುವಾಗ ಈ ರಾಜಕೀಯ ಜೀವನನೇ ತಾವು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಿ?
ಬಹಳ ಒಳ್ಳೆಯ ಒಂದು ಪ್ರಶ್ನೆ ಕೇಳಿದ್ರಿ.
ಸಮಾಜದಲ್ಲಿ ನಾವು ಕೆಲಸ ಮಾಡ್ಬೇಕಂತ ಹೇಳಿದ್ರೆ ರಾಜಕೀಯವಾಗಿ ಬೆಳೆದಿರುವಂತಹ ನಾಯಕರ ಒಂದು ಒಡನಾಟ ನಮಗೆ ಜಾಸ್ತಿ ಆಯ್ತು. ಯಾವುದೇ ರೀತಿಯಲ್ಲಿ ನಾವು ಸಂಘ ಸಂಸ್ಥೆಯಿಂದ ನಮ್ಮ ಯಾವುದೇ ಕೆಲಸಕ್ಕೆ ನಾವು ಮುಂದುವರಿಬೇಕಾದ್ರೆ ರಾಜಕೀಯವಾಗಿ ನಮಗೆ ಬಹಳಷ್ಟು ಜನ ನಮಗೆ ಸಿಕ್ಕರು. ಅವ್ರ ಜೊತೆಯಲ್ಲಿ ನಾವು ಒಡನಾಟ ಇಟ್ಕೊಂಡು ನಾನು ರಾಜಕೀಯವಾಗಿ ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಈ ಮಟ್ಟಕ್ಕೆ ನಾನು ಬಂದಿದ್ದೀನಿ.
ಈ ರಾಜಕೀಯ ಜೀವನದಲ್ಲಿ ತಾವು ಬಂದ ಆದ ನಂತರ ತಾವು ತಮಗೆ ತಾವು ಏನು ನಾಯಕರಂತ ತಾವು ಮೆಚ್ಕೊಂಡಿದ್ರಿ, ಒಂದು ನಂಬಿಕೆ ಒಂದು ಭರವಸೆಯನ್ನ ಇಟ್ಕೊಂಡಿದ್ರಿ, ಆ ನಾಯಕರುಗಳು ತಮಗೆ ಏನಾದ್ರು ಕೈ ಹಿಡಿದ್ರ, ಏನೋ ಸಪೋರ್ಟ್ ಮಾಡಿದ್ರ ನಿಮ್ಗೆ?
ನೋಡಿ, ರಾಜಕೀಯವಾಗಿ ಇಲ್ಲಿವರೆಗೂ ನಾನು ನನ್ನ ವೈಯಕ್ತಿಕ ನನ್ನದೇ ಆದಂತಹ ಒಂದು ಕೆಲಸದ ಮೇಲೆ ಜನರ ಜೊತೆ ಇರುವ ನನ್ನ ಒಡನಾಟ, ರಾಜಕೀಯ ನಾಯಕರ ಜೊತೆ ಇರುವ ನನ್ನ ಒಡನಾಟದ ಮೇಲೆ ನಾನು ಇಲ್ಲಿವರೆಗೂ ಬೆಳೆದಿರೋದು. ಯಾವುದೇ ರೀತಿಯಲ್ಲಿ ನಾನು ಬೇರೆಯವ್ರ ಹತ್ರ ಏನು ಅಪೇಕ್ಷೆ ಪಡದೆ ಕೆಲಸ ಮಾಡಿದ್ದೀನಿ. ಆ ಜನರ ಆಶೀರ್ವಾದ, ನನ್ನ ತಂದೆ ತಾಯಿ ಆಶೀರ್ವಾದ, ನಾನು ಈ ಲೆವೆಲ್ಗೆ ಒಂದು ಬಂದು ನಿಂತಿದ್ದೀನಿ. ನಾನು ನನ್ನಷ್ಟಕ್ಕೆ ನಾನೇ ನಾಯಕ ಅಂತ ನಾನು ಇಲ್ಲಿವರೆಗೂ ಎಲ್ಲೂ ಹೇಳಿಲ್ಲ. ಇವಾಗ ನೀವಾಗ ನೀವು ನನಗೆ ಹೇಳ್ತಾ ಇದ್ರಿ, ನಾವು ಯಾವುದೇ ರೀತಿಯಲ್ಲಿ ನಾನು ನಾಯಕನಾಗಿಲ್ಲ, ನಾನು ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ, ಜನರ ಸೇವೆ ಮಾಡ್ತಾ ಇದ್ದೀನಿ.
ಅಂದ್ರೆ ತಾವು ರಾಜಕೀಯಕ್ಕೆ ಬಂದಾಗ ನಿಮಗೆ ಆದಂತ ಒಂದು ರಾಜಕೀಯ ಗುರು, ಒಂದು ಗಾಡ್ ಫಾದರ್, ಒಂದು ಗೈಡ್ ಮಾಡೋರು ಅಂದ್ರೆ ನಿಮಗೆ ಯಾರು ಇಲ್ಲ ಅಂತ ಕಾಣಿಸುತ್ತೆ.
ನೋಡಿ, ಈ ಪ್ರಶ್ನೆ ಕೇಳಿದ್ರೆ ಒಂದ್ ಸ್ವಲ್ಪ ನನಗೆ ಗೊಂದಲ ಆಗುತ್ತೆ. ರಾಜಕೀಯ ಮುಂದೆ ಒಂದು ಗುರಿ ಇರ್ಬೇಕು, ಹಿಂದೆ ಒಂದು ಗುರು ಇರ್ಬೇಕಂತ ಹೇಳ್ಬಿಟ್ಟು ಗಾದೆನೇ ಇದೆ. ಇದಾರೆ ಗುರುಗಳು ಇಲ್ದಂಗೆ ಯಾವುದೇ ರೀತಿಯಲ್ಲಿ ಮುಂದುವರಿಯಕ್ಕೆ ಆಗೋದಿಲ್ಲ. ಅದು ಸಮಯ ಬಂದಾಗ ನಾನು ಅವ್ರ ಹೆಸರು ಪ್ರಸ್ತಾಪ ಮಾಡ್ತೀನಿ.
ಈಗ ನಿಮ್ಮ ಮುಂದಿನ ನಡೆ ಏನು? ಈಗ ಸಮಾಜ ಸೇವೆ ಮಾಡ್ಕೊಂತ ಬರ್ತಾ ಇದ್ರಿ, ಅದರಲ್ಲಿ ತಾವು ತೃಪ್ತಿ ಪಡ್ತಾ ಇದ್ರಿ. ಈಗ ನೀವು ಸೇವೆ ಮಾಡ್ಕೊಂತ ಇದ್ದಿದ್ರೆ ಚೆನ್ನಾಗಿತ್ತು. ಈಗ ತಾವು ರಾಜಕೀಯದಲ್ಲಿ ಬಹಳ ಮುಂದೋಗ್ಬಿಟ್ಟಿದ್ದೀರಿ, ಅಂದ್ರೆ ರಾಜಕೀಯ ಬಹಳ ಆಯ್ಕೆ ಮಾಡ್ಕೊಂಡು ಅದ್ರೆ ಕೆಲಸದಲ್ಲಿ ಇದ್ದೀರಿ.
ಹೌದು,
ನಿಮ್ಮ ಮುಂದಿನ ನಡೆ ಏನು?
ಮುಂದಿನ ನಡೆ ಪ್ರಶ್ನೆ ನೀವು ಕೇಳಿದ್ರೆ, ಇಲ್ಲಿವರೆಗೂ ಯಾವ ರೀತಿ ನಾನು ನಡ್ಕೊಂಡ್ ಬಂದಿದ್ದೀನಿ, ಸಮಾಜ ಸೇವೆ ಆಗ್ಲಿ, ಸಂಘ ಸಂಸ್ಥೆಗಳ ಸೇವೆಯಲ್ಲಿ ಅದರಲ್ಲಿ ತೊಡ್ಕೊಂಡು ನಾನು ಕೆಲಸ ಮಾಡೋದಾಗ್ಲಿ, ರಾಜಕೀಯವಾಗಿ ಇಲ್ಲಿವರೆಗೂ ಏನು ನಾನು ಕೆಲಸ ಮಾಡ್ತಾ ಇದ್ದೀನಿ, ಇದೇ ನಡೆ ಮುಂದೆನೇ ಇರುತ್ತೆ. ಕಾಲ ಕಾಲಕ್ಕೆ ಹಂತ ಹಂತವಾಗಿ ಬಂದಾಗ ಅದ್ರ ಪ್ರಕಾರ ನಾವು ನೋಡ್ಕೊಂತ ಆಗುತ್ತೆ.
ಅದು ಬದಲಾವಣೆ ಆಗುತ್ತೆ ಅಂತ ತಾವು ಆ ತರ ಯೋಚನೆ ಮಾಡ್ತಾ ಇದ್ದೀರಿ.
ಹೌದು.
ಈ ಭಗತ್ ಸಿಂಗ್ ನಗರ 28ನೇ ವಾರ್ಡಿನ ಈಗ ಮುಂದೆ ಬರುವಂತಹ ಮಹಾನಗರ ಪಾಲಿಕೆಯ ಚುನಾವಣೆಯಲ್ಲಿ ತಾವು ಆಕಾಂಕ್ಷಿ ಅಂತ ನಾವು ಕೇಳ್ತಾ ಇದ್ವಿ, ಇದು ನಿಜಾನ?
ನೋಡಿ, ಆ ರೀತಿ ನಾನು ವೈಯಕ್ತಿಕವಾಗಿ ಇಲ್ಲಿವರೆಗೂ ಎಲ್ಲೂ ನಾನು ಆಕಾಂಕ್ಷಿ ಅಂತ ನಾನು ಹೇಳ್ಕೊಂಡಿಲ್ಲ. ನಾನು ಈ ವಾರ್ಡ್ ಸುಮಾರು ವರ್ಷಗಳಿಂದ ನಾವಿಲ್ಲಿ ವಾಸವಾಗಿದ್ದು, ಲಲಿತಮ್ಮ ತಿಪ್ಪೇಸ್ವಾಮಿ ಅವರು ಏನು ಕಾಂಗ್ರೆಸ್ ಪಕ್ಷದಿಂದ ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಂದು ನಿಂತು ಆ ಸಮಯದಲ್ಲೇ ನನ್ನ ಎಲೆಕ್ಷನ್ ಮಾಡಿದವರು. ಈ ವಾರ್ಡಿಂದ ಗೆದ್ದು ಅವರು ಮೇಯರು ಸಹ ಆದ್ರು. ಆಗಿನ ಸಮಯದಲ್ಲೇ ಕೆಲಸ ನಾನು ಮಾಡ್ಕೊಂಡು ಇಲ್ಲಿವರೆಗೂ ಬಂದಿರೋದು. ಇದು ನನ್ನ ವಾರ್ಡ್ ಹೆಂಗಿದೆ ಅಂತ ಹೇಳಿದ್ರೆ ನನ್ನ ಮನೆ ಇದ್ದಂಗೆ. ನಮ್ಮ ಜನರು ಹಾಗೂ ನಮ್ಮ ಕಾರ್ಪೊರೇಟರ್ ಜೆ.ಎನ್. ಶ್ರೀನಿವಾಸ್ ಅವರು, ಅವರ ಒಡನಾಟ ಹೇಗಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಕುಂದು ಕೊರತೆ ಇಲ್ದಂಗೆ ಇಲ್ಲಿವರೆಗೂ ನಮ್ಮ ಜೆ.ಎನ್. ಶ್ರೀನಿವಾಸ್ ರವರು ಕಾರ್ಪೊರೇಟರ್ ಆಗಿ ಅವರ ಕೆಲಸ ನಿಭಾಯಿಸ್ಕೊಂಡ್ ಬಂದಿದ್ದಾರೆ. ಅವರು ಯಾವಾಗ್ಲೂ ನಮಿಗಾಗ್ಲಿ ಅವ್ರ ಜನರ ಹತ್ರ ಆಗ್ಲಿ ನಾನು ಒಬ್ಬ ಕಾರ್ಪೊರೇಟರು, ನಾನು ಒಬ್ಬ ಇದು ಅಂತ ಇಲ್ಲಿವರೆಗೂ ತೋರ್ಸ್ಕೊಂಡಿಲ್ಲ. ನಾವೆಲ್ಲರೂ ಒಂದೇ ಮನೆಯ ಮಕ್ಕಳ ಹಾಗೆ ನಾವಿದೀವಿ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಮಾಡ್ತಾ ಬಂದಿದ್ದೀವಿ. ಜೆ.ಎನ್. ಶ್ರೀನಿವಾಸ್ ಅವ್ರ ಜೊತೆ ಸೇರಿ ನಾನು ಈ ವಾರ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಜನರ ಜೊತೆಗೆ ನನ್ನ ಒಡನಾಟ ಇದೆ.
ನೀವು ಜನರಿಗೆ ಈ ಭಾಗದಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಉದಾಹರಣೆಗೆ ಒಂದ್ ಎರಡು ಯಾವ್ದಾದ್ರು ಕೆಲಸ ಹೇಳಿ, ತಾವು ಈ ಜನರಿಗೆ ನಾನು ಅನುಕೂಲ ಮಾಡಿಕೊಟ್ಟೆ ನಮ್ಮ ಕಡೆಯಿಂದ. ಏನು ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ ಜೆ.ಎನ್. ಶ್ರೀನಿವಾಸ್ ಅವರ ಜೊತೆ ಸೇರಿ ಈ ಭಾಗದಲ್ಲಿ ನಾನು ಜನರಿಗೆ ಈ ತರ ಒಂದು ಸೇವೆ ಮಾಡಿದ್ದೀನಿ ಅಂತ ಒಂದು ಎರಡೇ ಎರಡು ಉದಾಹರಣೆಗೆ ಒಂದು ಯಾವ್ದಾರ ಒಂದು ಕೆಲಸ ಹೇಳಿ.
ನೋಡಿ, ಒಂದು ಎರಡು ಉದಾಹರಣೆ ಹೇಳಕ್ಕಿಂತ ಬಹುತೇಕ ಉದಾಹರಣೆಗಳಿದ್ದಾವೆ. ಈ ವಾರ್ಡಲ್ಲಿ ಜೆ.ಎನ್. ಶ್ರೀನಿವಾಸ್ ಅವ್ರ ಹತ್ರ ಯಾವುದೇ ಒಂದು ಕೊರತೆ ಇಟ್ಕೊಂಡು ಹೋದವರು ವಾಪಸ್ ಬಂದಿಲ್ಲ. ಅದು ಸಂಪೂರ್ಣವಾಗಿ ಕೆಲಸ ಆಗುತ್ತಂತ ಆದ್ಮೇಲೆ ಬಂದು ಅವರು ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ. ಇದೇ ರೀತಿಯಲ್ಲಿ ಒಂದು ಉದಾಹರಣೆ ಅಂತ ಹೇಳಿದ್ರೆ, ನಮ್ಮ ಭಗತ್ ಸಿಂಗ್ ನಗರ ಮೊದಲನೇ ಹಂತ 1ನೇ ಕ್ರಾಸ್ ಮಸೀದಿಯಿಂದ ಹಿಡಿದು ನಮ್ಮ 12ನೇ ಕ್ರಾಸ್ ಭಗತ್ ಸಿಂಗ್ ನಗರ ಅಲ್ಲಿವರೆಗೂ ಏಕೀಕರಣವಾದ ಒಂದು ಸಿಮೆಂಟ್ ರೋಡ್ ಮಾಡಿದ್ದಾರೆ. ಇದು ಜನರ ಒಂದು ಮನದಾಳದ ಮಾತಿತ್ತು. ಈ ಪ್ರಸ್ತಾಪವನ್ನು ವೈಯಕ್ತಿಕವಾಗಿ ನಮ್ಮ ಕಾರ್ಪೊರೇಟರ್, ನಮ್ಮ ಜನಮೆಚ್ಚಿದ ಭಗತ್ ಸಿಂಗ್ ನಗರದ ನಾಯಕರಾದ ಜೆ.ಎನ್. ಶ್ರೀನಿವಾಸ್ ಅವರ ಹತ್ರ ಹೋಗಿ ಪ್ರಸ್ತಾಪ ಇಟ್ಟಾಗ ಆಯ್ತು ಜಬ್ಬಾರ್ ಮಾಡೋಣ ಅಂತ ಹೇಳ್ಬಿಟ್ಟು ಕೆಲಸ ಮಾಡಿದ್ದಾರೆ. ಆಟೋ ಸ್ಟ್ಯಾಂಡ್ ಇಂದ ಹಿಡಿದು ಭಗತ್ ಸಿಂಗ್ ನಗರ ಬಸ್ ಸ್ಟ್ಯಾಂಡ್ ಇದೆ ಹಿಂದ್ಗಡೆ, ಅಲ್ಲಿವರೆಗೂ ಸಹ ವಿಶಾಲವಾದ ಒಂದು ರೋಡ್ ಮಾಡಿದ್ದಾರೆ.
ಸೇಸಂ ಲೇಔಟ್ ಅಲ್ಲಿ 40 ಅಡಿ ರೋಡ್ ಮಾಡಿದ್ದಾರೆ, ಒಳಗೆ ಡಾಂಬರೀಕರಣ ರೋಡ್ ಮಾಡಿದ್ದಾರೆ. ಇವೆಲ್ಲರ ಜನರ ಒಂದು ಅಪೇಕ್ಷೆ ಮೇರೆಗೆ ಇದು ಎಲ್ಲ ಮಾಡಿಸಿರೋದು. ಡೈರೆಕ್ಟ್ ಆಗಿ ಬಂದು ಕೇಳಿದಾಗ ಇಂಥವೆಲ್ಲ ಕೆಲಸ ನಮ್ಮ ಕಾರ್ಪೊರೇಟರ್ ಹತ್ರ ತಗೊಂಡು ಹೋದಾಗ ಅವರೆಲ್ಲರೂ ಸೇರಿ ನಾವೆಲ್ಲ ಕುತ್ಕೊಂಡು ಮಾತಾಡಿ ಯಾವ ರೀತಿ ಮಾಡ್ಬೇಕು, ಯಾವಾಗ ಮಾಡ್ಬೇಕಂತ ಮಾಡಿದ್ದಾರೆ.
ಅಂದ್ರೆ ತಾವು ನಾವು ಇಲ್ಲಿ ಜನಕ್ಕೆ ನಾವು ನನ್ನ ಕಡೆಯಿಂದನೂ ಸಹ ನಾನು ಸೇವೆ ಸಲ್ಲಿಸಿದ್ದೀನಿ ಅಂತ ತಾವು ಹೇಳ್ತಾ ಇದ್ದೀರಿ.
100ಕ್ಕೆ 100%.
ಹೌದು. ಮುಂದೆ ಅಕಸ್ಮಾತ್ ನೀವು ಚುನಾವಣೆ, ಇಲ್ಲಿ ಚುನಾವಣೆಯಲ್ಲಿ ನಾನು ಆಕಾಂಕ್ಷೆ ಅಂತ ಹೇಳ್ತಾ ಇದ್ದೀರಲ್ಲ, ಪಕ್ಷ ನಿಮಗೇನಾದ್ರೂ ಪರಿಗಣಿಸಿಲ್ಲ ಅಂದ್ರೆ, ನಿಮಗೆ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ತಾವು ಮುಂದೆ ಏನ್ ಮಾಡ್ತೀರಿ? ನಿಮ್ಮ ನಡೆ ಏನು?
ನೋಡಿ, ನಾನು ಇಲ್ಲಿವರೆಗೂ 28ನೇ ವಾರ್ಡ್ ಭಗತ್ ಸಿಂಗ್ ನಗರದಿಂದ ಆಕಾಂಕ್ಷೆ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಸಮಯ ಬಂದಾಗ ನೀವು ಕೇಳಿದಿರಾ, ಈ ಹಿಂದೆ ಬೈ ಎಲೆಕ್ಷನ್ ಕಾರಣಾಂತರಗಳಿಂದ ಬೈ ಎಲೆಕ್ಷನ್ ಬಂದಾಗ ನಾನು ಅವಾಗ ಆಕಾಂಕ್ಷಿ ಇದ್ದೆ. ನಮ್ಮ SS Mallikarjun ರವರ ಹತ್ರ ಹೋಗಿ
ಒಂದು ಪ್ರಸ್ತಾಪನೆ.
ಪ್ರಸ್ತಾವನೆ ಮಾಡಿ, ನಾನು ಈ ಭಗತ್ ಸಿಂಗ್ ನಗರದಿಂದ ನಾನು ಆಕಾಂಕ್ಷಿ ಇದ್ದೀನಿ, ಬೈ ಎಲೆಕ್ಷನ್ ಬಂದಿದೆ, ನನಗೆ ಒಳ್ಳೆ ಅವಕಾಶ ಇದೆ, ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ನಾಯಕರ ಜೊತೆ ಹೋಗಿ ಕೇಳಿದ್ವಿ. ಅವಾಗ ಅವರು ಪಕ್ಷದ ಹೈಕಮಾಂಡ್ ಅವರು ಹೇಳಿದ್ರು, ಇನ್ನು ವಯಸ್ಸಿದೆ, ಸಮಯ ಇದೆ, ಆ ಟೈಮ್ನಲ್ಲಿ ನೋಡೋಣಂತೆ, ಇವಾಗ ಪಕ್ಷ ಯಾರಿಗೆ ಸೂಚನೆ ಮಾಡುತ್ತೆ ಅವ್ರಿಗೆ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಆ ಸಮಯದಲ್ಲಿ ಹುಲ್ಮನಿ ಗಣೇಶ್ ಅವರಿಗೆ ಸೂಚನೆ ಕೊಟ್ರು. ಅವ್ರ ಹೆಸರು ಪ್ರಸ್ತಾಪ ಆಯ್ತು, ಅವ್ರಿಗೆ ಕೊಟ್ರು. ನಾವು ಪಕ್ಷ ನಿಷ್ಠೆ ಶ್ರದ್ಧೆಯಿಂದ ಹುಲ್ಮನಿ ಗಣೇಶ್ ಅವರಿಗೆ ನಾವು ಕೆಲಸ ಮಾಡಿದ್ದೀವಿ.
ಈಗ ಚುನಾವಣೆಯಲ್ಲಿ ನಿಮ್ಮ ಮೇಲೆ ಒಂದು ಆರೋಪ ಇದೆ, ಕೆಲವೊಬ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ರು. ಆರೋಪ ಅಂದ್ರೆ ಜನಗಳು ಆರೋಪ ಮಾಡೋದು ಸಹಜ, ಅವ್ರಿಗೆ ಏನ್ ಕಾಣುತ್ತೋ ಅದು ಹೇಳ್ತಾರೋ ಗೊತ್ತಿಲ್ಲ. ನೀವು ಪಕ್ಷದಲ್ಲಿ ಇದ್ದು ಕಾಂಗ್ರೆಸ್ ಪಕ್ಷದ, ನೀವು ಹೇಳ್ತಾ ಇದ್ರಿ ನಾನು ಕಾಂಗ್ರೆಸ್ ಪಕ್ಷದ ನಾನು ಒಂದು ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ, ನಿಷ್ಠೆಯಿಂದ ಕೆಲಸ ಮಾಡಿದ್ದೀನಿ ಅಂತ.
ಹೌದು.
ಆ ಚುನಾವಣೆಯ ಸಮಯದಲ್ಲಿ ಏನು JN ಶ್ರೀನಿವಾಸರು ಈಗ ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ, ಆ ಸಮಯದಲ್ಲಿ ಅವರು ಬೇರೆ ಪಕ್ಷದಿಂದ ಅಂದ್ರೆ ಬಿಜೆಪಿ ಪಕ್ಷದಿಂದ ಅವರು ಅವರಿಗೆ ಟಿಕೆಟ್ ಕೊಟ್ಟಿದ್ರು, ಅವರು ಸದಸ್ಯರಾಗಿ ಅವರು ಚುನಾವಣೆ ನಿಂತ್ಕೊಂಡಿದ್ರು. ಆ ಸಮಯದಲ್ಲಿ ತಾವು JN Srinivas ಮೇಲೆ ಇಟ್ಟಿರುವಂತ ಒಂದು ಅಭಿಮಾನಕ್ಕೆ ತಾವು ಒಳಗಿನ ಒಳಗೆ ತಾವು ಅವರಿಗೆ ಕೆಲಸ ಮಾಡಿದಿರಂತ ಕೆಲವೊಬ್ರು ಜನರು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ರು.
ನೋಡಿ, JN Srinivas ಅವರ ನನ್ನ ಒಡನಾಟ ಅವರು ಕಾರ್ಪೊರೇಟರ್ ಆದ್ಮೇಲಲ್ಲ, ಕಾರ್ಪೊರೇಟರ್ ಆಗಿಂತ ಮುಂಚೆಯಿಂದಲೂ ಸಹ ಇದೆ. ಈ ವಿಚಾರದಲ್ಲಿ ಪಕ್ಷ ಯಾರ ಹೆಸರು ಸೂಚನೆ ಮಾಡಿದಾಗ ಹುಲ್ಮನಿ ಗಣೇಶ್ ಅವರಿಗೆ ಪಕ್ಷ ನಿಷ್ಠೆಯಿಂದ ಯಾವ ರೀತಿ ಕೆಲಸ ಮಾಡಬೇಕು ಅತಿ ಹೆಚ್ಚಾಗಿ ಮಿತಿ ಮೀರಿ ನಾನು ಕೆಲಸ ಮಾಡಿದ್ದೀನಿ. ನನ್ನ ವಾರ್ಡು ಇದು ತಾಯಿ ವಾರ್ಡ್, ಯಾವುದೇ ಕಾರಣಕ್ಕೂ ಪಕ್ಷದಿಂದ ಸೂಚಿಸುವಂತ ವ್ಯಕ್ತಿ ಇಲ್ಲಿ ಗೆದ್ದಿ ನಾವು ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಕೆಲಸ ಮಾಡಿದೀವಿ. ಇನ್ನೊಂದ್ ಕಡೆ ಜೆ ಎನ್ ಶ್ರೀನಿವಾಸ್ ಅವರ ಒಡನಾಟ ತಮಗೆಲ್ಲರಿಗೂ ಗೊತ್ತಿದೆ, ಇಡೀ ದಾವಣಗೆರೆಗೆ ಎಲ್ಲರಿಗೂ ಗೊತ್ತಿದೆ. ಬಹಳ ಒಳ್ಳೆಯ ರೀತಿಯಲ್ಲಿ ಎಲ್ಲಾ ಸಮಾಜದವರಿಗೂ ಎಲ್ಲಾ ರೀತಿಯಲ್ಲಿ ಸ್ಪಂದಿಸ್ತಾರೆ. ವೈಯಕ್ತಿಕ ಕುಟುಂಬ ವಿಚಾರ ಇದ್ರೂ ಬಗೆಹರಿಸ್ತಾರೆ, ವಾರ್ಡ್ ಸಮಸ್ಯೆ ಇದ್ರೂ ಬಗೆಹರಿಸ್ತಾರೆ. ಎಲ್ಲ ರೀತಿಯಲ್ಲೂ ನಮಗೆ ಒಂದು ಒಳ್ಳೆಯ ಸೂಕ್ತವಾದ ವ್ಯಕ್ತಿ ಅಂತ ಹೇಳ್ಬಿಟ್ಟು ಜನರ ತೀರ್ಮಾನದ ಮೇಲೆ ಅವರಿಗೆ ಓಟು ಯಾರ್ಯಾರು ಕೊಟ್ಟಿದ್ದಾರೆ ಏನಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತೇ ಇದೆ. ಬಹುಮುಖ್ಯವಾಗಿ ನನ್ನ ವಿಚಾರಕ್ಕೆ ಬಂದ್ರೆ, ಏನಾದ್ರೂ ಒಂದು ಭಗತ್ ಸಿಂಗ್ ನಗರದಲ್ಲಿ ಅಬ್ದುಲ್ ಜಬ್ಬಾರ್ ಎ ಕಾಂಗ್ರೆಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷದವರಿಗೆ ಬಿಜೆಪಿ ಪಕ್ಷಕ್ಕೆ ನಿಂತಿರುವಂತಹ ಜೆ ಎನ್ ಶ್ರೀನಿವಾಸ್ ರವರಿಗೆ ವೋಟ್ ಕೊಡಿ ಅಂತ ಹೇಳ್ಬಿಟ್ಟು ಏನಾದ್ರೂ ನಿಮ್ಮ ಹತ್ರ ದಾಖಲೆ ಇದ್ರೆ ನೀವು ತೋರ್ಸ್ರಿ, ಬಹಿರಂಗ ಪಡಿಸ್ರಿ. ನಾನು ಈ ದಿವಸ ಕುಲಂಕುಷವಾಗಿ ನಿಮ್ಮ Vijaya Nudi News Channel ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಇವತ್ತಿನ ದಿವಸನೇ ನಾನು ರಾಜಕೀಯ ನಿವೃತ್ತಿ ಕೊಡ್ತೀನಿ.
ಅಂದ್ರೆ ನೀವು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀರಾ, ನಾನು ಪಕ್ಷಕ್ಕೆ ಕೆಲಸ ಮಾಡಿದ್ದೀನಿ, ಪಕ್ಷಕ್ಕೆ ದುಡ್ದಿದ್ದೀನಿ, ಪಕ್ಷದ ಕಾರ್ಯಕರ್ತನಾಗಿ ಇದ್ದೀನಿ. ಯಾರು ನಮ್ಮ ಪಕ್ಷ ಬಿಟ್ಟು ಹೋಗಿದ್ದಾರೆ ಅವರಿಗೆ ನಾನು ಚುನಾವಣೆಯಲ್ಲಿ ಬೆಂಬಲ ಕೊಟ್ಟಿಲ್ಲ. ಜನರ ಆರೋಪ ಇದು ಸುಳ್ಳು ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು, 100%.
ಒಳ್ಳೆ ಮಾತು.
ಇನ್ನೊಂದು, ಭಗತ್ ಸಿಂಗ್ ನಗರ ಇಲ್ಲಿ ಬಹಳ ಜನ ಆಕಾಂಕ್ಷಿಗಳು ಹುಟ್ಕೊಂಡಿದ್ದಾರೆ. ಕೆಲವೊಬ್ರು ಆಗೋರು ಇರ್ತಾರೆ, ಕೆಲವೊಬ್ರು ಆಗ್ಲಿಲ್ದವರು ಇರ್ತಾರೆ.
ಹೌದು.
ತಮ್ಮ ಬೇಳೆಕಾಳುಗಳನ್ನು ಬೆಳೆಸ್ಕೊಳಕ್ಕೆ ಹಾಗೂ ತಮ್ಮ ವೈಯಕ್ತಿಕವಾದ ಏನಾದ್ರೂ ತೀರ್ಸ್ಕೊಳ್ಳೋಕ್ಕೋಸ್ಕರ ಇಂತಹ ಕೆಲಸ ಮಾಡಿರ್ತಾರೆ, ಅಪಪ್ರಚಾರ ಮಾಡಿರ್ತಾರೆ. ಇದಕ್ಕೆ ನಾನು ಒಬ್ಬ ದೊಡ್ಡ ಸ್ಥಾನದಲ್ಲಿ ಯಾರೇ ಇರಲಿ, ಸುಮಾರು 15 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಕಾಣಿಸ್ಕೊಂಡು ನಿಷ್ಠೆಯಿಂದ ಕೆಲಸ ಮಾಡಿರುವಂತಹ ಒಬ್ಬ ಕಾರ್ಯಕರ್ತನಿಗೆ ಯಾರೋ ಬಂದು ಕಿವಿ ಮಾತು ಹೇಳಿದ ತಕ್ಷಣ ಒಪ್ಕೊಳ್ಳೋದು ಇದು ಎಲ್ಲಿವರೆಗೂ ಸರಿ ಅಂತ ಹೇಳ್ಬಿಟ್ಟು ನಾವು ನಿಮಗೆ ಈ ಮುಖಾಂತರ ನಾನು ಕೇಳ್ತೀನಿ.
ಅಲ್ಲ, ಒಪ್ಕೊಳೋದು ಒಪ್ಕೊಳ್ಳಿಲ್ಲದು ಅದು ಬೇರೆ ಮಾತು. ಮೊನ್ನೆ ಮೊನ್ನೆಯಿಂದ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ತಮ್ಮ ನಡೆ ಐತಲ್ಲ, ಬಹಳ ವಿಭಿನ್ನವಾಗಿದೆ. ಜನ ನೋಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ, ನಾವು ಗಮನಿಸ್ತಾ ಇದೀವಿ. ನೀವು ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ನಾನು ಎಲ್ಲಾ ಮಾಡಿದ್ದೀನಿ, ಪಕ್ಷಕ್ಕೋಸ್ಕರ ದುಡಿದಿದ್ದೀನಿ ಅಂತ ಹೇಳ್ತಾ ಇದ್ದೀರಿ. ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ತಾವು ಹೋಗ್ತಾ ಇಲ್ಲ, ಯಾವುದೇ ಒಂದು ಚಟುವಟಿಕೆಗಳಲ್ಲಿ ತಾವು ಕಾಣಿಸ್ಕೊಂತ ಇಲ್ಲ. ಪಕ್ಷಕ್ಕೆ ನೀವು ಮೊದಲೇ ಏನು ಮಾಡ್ತಾ ಇದ್ರಿ ಆ ಸೇವೆ ಸಲ್ಲಿಸ್ತಾ ಇಲ್ಲ ಅಂತ ನಮಗೂ ಕಾಣ್ತಾ ಇದೆ, ಜನನು ನೋಡ್ತಾ ಇದ್ದಾರೆ. ಯಾಕೆ ನೀವು ಇದು ತಟಸ್ಥರಾಗಿದ್ದೀರಿ? ಏನು ಕಾರಣ ಇದಕ್ಕೆ?
ನೋಡಿ, ಯಾವುದೇ ಕಾರಣಕ್ಕೂ ನಾನು ತಟಸ್ಥನಾಗಿಲ್ಲ, ಹಿಂಜರಿಯುವಂತ ಮಾತು ಇಲ್ಲ. ನಾನು ಈ ಹಿಂದೆ ಸುಮಾರು 2-3 ವರ್ಷಗಳಿಂದ ದಾವಣಗೆರೆ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಸದಸ್ಯನಾಗಿದ್ದು, ಇಡೀ ಜಿಲ್ಲೆಯ ಪ್ರವಾಸ, ಇಡೀ ಜಿಲ್ಲೆಯಲ್ಲಿ ಮಸೀದಿಗಳ ಒಂದು ಯಾವುದೇ ಕೆಲಸ ಆಗಿರ್ಲಿ, ದರ್ಗಾ, ಇಂತಹ ಏನಾದ್ರೂ ಕೆಲಸ ಇದ್ರೆ ನಮ್ಮ ಅಧ್ಯಕ್ಷರ ಜೊತೆಗೆ ನಾವು ಹೋಗ್ಬೇಕಾಗುತ್ತೆ. ಅದೇ ರೀತಿಯಲ್ಲಿ ನಾನು ರಾಷ್ಟ್ರೀಯ ಅಹಿಂದ ಒಕ್ಕೂಟದ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷನಾಗಿ ನನಗೆ 6 ತಿಂಗಳ ಹಿಂದೆ ನನಗೆ ನೇಮಕ ಮಾಡಿದ್ದಾರೆ. ಈ ವಿಚಾರವಾಗಿ ನಾನು ಇಡೀ ರಾಜ್ಯವನ್ನು ಪ್ರವಾಸ ಮಾಡಬೇಕಾಗುತ್ತೆ, ಎಲ್ಲೆಲ್ಲಿ ಕೆಲಸ ಇರುತ್ತೆ ನಾನು ಅಲ್ಲಿ ಹೋಗ್ಬೇಕಾಗಿರುತ್ತೆ. ನಾನು ಕೆಲವೊಂದ್ 2-3 ಪ್ರೊಟೆಸ್ಟ್ ಅಲ್ಲಿ ಕಾಣ್ಲಿಲ್ಲ ಅಂತ ಹೇಳಿದ್ರೆ ಜಬ್ಬಾರ್ ತಟಸ್ಥವಾಗಿದ್ದಾನೆ ಅಂತ ಹೇಳ್ಬಿಟ್ಟು ಇದು ಹೇಳೋದು ಇದು ಸರಿಯಲ್ಲ.
ನೀವು ಬಹಳ ಚೆನ್ನಾಗಿ ಮಾತಾಡ್ತೀರಿ, ನಿಮಗೆ ಅದು ಅನುಭವ ಆಗ್ಬಿಟ್ಟಿದೆ ರಾಜಕೀಯದಲ್ಲಿ ಮಾತಾಡೋದಂತ ಕಾಣಿಸ್ತಾ ಇದೆ. ನೋಡಿ, ಯಾರು ಸುಮ್ನೆ ಅದು ಆ ತರ ಹೇಳಲ್ಲ. ನೀವು ಇಲ್ಲಿ ದಾವಣಗೆರೆಯಲ್ಲಿ ಒಂದು ಇದು ನಡೀತಾ ಇದೆ, ಇಲ್ಲೇನ ಒಂದೇ ಪಕ್ಷದಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ವಿರೋಧಿ ಬಣ ಅಂತ ಹೇಳ್ತಾರೆ. ವಿರೋಧಿ ಬಣ, ಇವರು ಅವರಿಗೆ ವಿರೋಧಿ ಬಣ ಅಂತಾರೆ. ಯಾರಿಗೆ? MLC Jabbar ಸಾಹೇಬ್ರಿಗೆ, ಅವರಿಗೆ ಒಂದು ವಿರೋಧಿ ಬಣ ಅಂತ ಈ ಕಡೆ ಹೇಳ್ತಾರೆ.
ಯಾರು ಹೇಳ್ತಾರೆ?
ಇದು ನಿಮಗೆ ಚೆನ್ನಾಗಿ ಗೊತ್ತಿದೆ ಅವ್ರು ಯಾರು ಹೇಳ್ತಾ ಇದಾರಂತ. SS Mallikarjun ನಮ್ಮ ಏನ್ ಜಿಲ್ಲಾ ಮಂತ್ರಿಗಳು ಇದಾರಲ್ಲ, ಅವರ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಅವರು ಬರಲ್ಲ, ಅವರ ಕಾರ್ಯಕ್ರಮಗಳಿಗೆ ಇವರು ಸಹ ಹೋಗಲ್ಲ. ಆತರ ಬಹಳ ದಿವಸದಿಂದ ನಡೀತಾ ಇದೆ. ಜನ ವಿರೋಧಿ ಬಣಗಳು ಅಂತ ಮಾತಾಡ್ಕೊಂತ ಇದ್ದಾರೆ, ನಾವ್ ಹೇಳ್ತಾ ಇಲ್ಲ, ಜನ ಮಾತಾಡ್ಕೊಂತ ಇದ್ದಾರೆ. ಇದು ವಿರೋಧಿ ಬಣಗಳು ಆಗ್ಬಿಟ್ಟಿದಾವೆ ನಮ್ಮ ದಾವಣಗೆರೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆ ಬಣದ ಜೊತೆಗೆ ತಾವು ಕಾಣಿಸ್ಕೊಂತ ಇದ್ದೀರಿ ಅಂತ ಜನ ಮಾತಾಡ್ಕೊಂತ ಇದ್ದಾರೆ.
ನೋಡಿ, ನೀವು ಯಾವ ಆಧಾರದ ಮೇಲೆ ವಿರೋಧಿ ಬಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರೆ ನಮಗಂತೂ ಗೊತ್ತಿಲ್ಲ. ನೀವು ನಮ್ಗಿಂತ ಜಾಸ್ತಿ ನೀವು ಸೋಷಿಯಲ್ ಮೀಡಿಯಾದವರು ಜನರ ಜೊತೆ ಒಡನಾಟ ಇರುತ್ತೆ. ಇಲ್ಲಿ ಯಾವುದೇ ರೀತಿಯಲ್ಲೂ ವಿರೋಧಿ ಬಣ ಆಗ್ಲಿ ದಾವಣಗೆರೆಯಲ್ಲಿ ಇಲ್ಲ. ಕೆಲವೊಬ್ರು ತಮ್ಮ ವೈಯಕ್ತಿಕ, ನಾನು ಇದಕ್ಕಿಂತ ಮುಂಚೆ ಹೇಳಿದ್ದೀನಿ, ವೈಯಕ್ತಿಕವಾಗಿ ಹಾಗೂ ರಾಜಕೀಯವಾಗಿ ತಮ್ಮ ತಮ್ಮ ಬೇಳೆಕಾಳುಗಳನ್ನು ಬೇಳೆಸ್ಕೊಳ್ಳೋಕ್ಕೋಸ್ಕರ ತಮಗೆ ಆಗದಿಲ್ದವ್ರ ಹತ್ರ ಹೋಗಿ ಏನಾದ್ರೂ ಒಂದು ಅಪಪ್ರಚಾರ ಮಾಡುವಂತ ಕೆಲಸ ಇಲ್ಲಿವರೆಗೂ ಆದ್ರೂ ನೀವು ಸೋಷಿಯಲ್ ಮೀಡಿಯಾದವರು ನಮ್ಗಿಂತ ಫಾಸ್ಟ್ ಇರ್ತೀರಾ. MLC Abdul Jabbar ಸಾಹೇಬ್ರವರು ವಿಧಾನ ಪರಿಷತ್ ಸದಸ್ಯರು, ಎಲ್ಲಾದ್ರೂ SS ಕುಟುಂಬದ ವಿರುದ್ಧ ಅಪಪ್ರಚಾರವಾಗಿ ವಿರುದ್ಧವಾಗಿ ಎಲ್ಲಾದ್ರೂ ಒಂದು ಮಾತಾಡಿರೋದು ನಿಮ್ಮ ಗಮನಕ್ಕಿದೆಯಾ? SS Mallikarjun ಅಣ್ಣನವರು ಅವರೇನಾದ್ರೂ MLC Abdul Jabbar Sab ರವರ ವಿರುದ್ಧವಾಗಿ ಎಲ್ಲಾದ್ರೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದು ನೀವೆಲ್ಲಾದ್ರೂ ನೋಡಿದೀರಾ?
ಅಲ್ಲ, ಅವರು ಇವ್ರಿಗೆ ಹೇಳಲ್ಲ, ಇವ್ರು ಅವ್ರಿಗೆ ಹೇಳಲ್ಲ, ಇವರ ತಟಸ್ಥನ ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಮತ್ತೆ ವಿರೋಧ ಬಣ ಎಲ್ಲಿಂದ ಬಂತು
ಅವರ ಜೊತೆಗೆ ತಾವು ಕಾಣಿಸ್ಕೊಂತಾ ಇದ್ದೀರಂತ
ನೋಡಿ? ಕಾಣಿಸ್ಕೊಂತಿರೋದು ಇದು ಎರಡನೇ ವಿಚಾರ. ಇದು ನಾವು ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೇ ನಮ್ಮ MP ಅಭ್ಯರ್ಥಿ ಆಗಿರ್ಲಿ, MLA ಅಭ್ಯರ್ಥಿ ಆಗಿರ್ಲಿ, ನಾವು ನಮ್ಮ ರಾಜ್ಯ ಮಟ್ಟದ ನಾಯಕರು, ರಾಷ್ಟ್ರೀಯ ಮಟ್ಟದ ನಾಯಕರು ಯಾರಿಗೆ ಸೂಚಿಸ್ತಾರೋ ಅವ್ರಿಗೆ ನಾವು ಕೆಲಸ ಮಾಡ್ತೀವಿ. ಹೌದು, ಸಮಾಜದ ಕೆಳಮಟ್ಟ ವರ್ಗದ ಸಮಾಜದಿಂದ ಹಿಡಿದು ಮೇಲ್ಮಟ್ಟದ ವರ್ಗದ ಸಮಾಜದವರೆಗೂ ತಮ್ಮದೇ ಆದಂತಹ ನಾಯಕರುಗಳು
ಎಲ್ಲ ಪಕ್ಷದಲ್ಲಿ ಇರ್ತಾರೆ.
ಎಲ್ಲ ಪಕ್ಷದಲ್ಲಿರ್ತಾರೆ. ಯಾವುದೇ ಪಕ್ಷ ಇರಲಿ, ಅದು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜನತಾದಳ ಇರ್ಲಿ, ಎಲ್ಲರೂ ಇರ್ತಾರೆ. ಸಮಾಜ ಅಂತ ಹೇಳಿದ್ಮೇಲೆ ಅವರೆಲ್ಲರೂ ಒಂದಾಗ್ತಾರೆ.
ಹೌದು.
ಅದೇ ರೀತಿಯಲ್ಲಿ ನಾವು MLC Jabbar Sab ಜೊತೆ 8-10 ವರ್ಷದಿಂದ ನಾವು ಜೊತೆಗಿದ್ದೇವೆ. ನಮ್ಮ ಸಮಾಜದ ಮುಖಂಡರು ಅವರು ರಾಜ್ಯ ರಾಜಕಾರಣದಲ್ಲಿ ತಮ್ಮದೇ ಆದಂತಹ ಒಂದು ಛಾಪು ಮೂಡಿಸಿ ಕೆಳಮಟ್ಟದಿಂದ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ NSUI youth Congress ಇಲ್ಲಿಂದ ಕೆಲಸ ಮಾಡ್ಕೊಂಡು ಬಂದು ದಾವಣಗೆರೆ ಜಿಲ್ಲೆಯ ಸತತ 3 ಬಾರಿಗೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿ ತಮ್ಮದೇ ಒಂದು ರೀತಿಯ ಘನತೆ ಗೌರವದಿಂದ ರಾಜ್ಯ ರಾಜಕಾರಣಿಯಲ್ಲಿ ಹಾಗೂ ರಾಷ್ಟ್ರ ರಾಜಕಾರಣಿಯಲ್ಲಿ ಅವರು ತಮ್ಮದೇ ಒಂದು ಛಾಪು ಮೂಡಿಸಿ 3 ಸಲ MLC ಆಗಿದ್ದಾರೆ, ಸಂಸದೀಯ ಕಾರ್ಯದರ್ಶಿ ಆಗಿದ್ದಾರೆ. ಅದೇ ರೀತಿಯಲ್ಲಿ ಇವಾಗ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಾಂಗ್ರೆಸ್ ವಿಭಾಗದ ರಾಜ್ಯಾಧ್ಯಕ್ಷರಾಗಿ ಅವರು ನೇಮಕ ಆಗಿದ್ದಾರೆ. 2013ರಿಂದ ಅಲ್ಪಸಂಖ್ಯಾತರ ಬಗ್ಗೆ ಗಮನ ಇಟ್ಟು ಕೆಲಸ ಮಾಡ್ಕೊಂಡು ಅಧಿಕಾರವನ್ನು ತಂದು ಕೆಲಸ ಮಾಡಿ ಅವರು ಇಡೀ ರಾಜ್ಯದಲ್ಲೇ ಗುರುತಿಸ್ಕೊಂಡಿದ್ದಾರೆ, ರಾಷ್ಟ್ರ ಮಟ್ಟದಲ್ಲೂ ಗುರುತಿಸ್ಕೊಂಡಿದ್ದಾರೆ. ಅಂತಹ ಸಮಾಜದ ಒಬ್ಬ ವ್ಯಕ್ತಿ ನಮ್ಮ ದಾವಣಗೆರೆ ಜಿಲ್ಲೆ ನಮ್ಮ ಸಮಾಜದಲ್ಲಿರೋದು, ನಾವು ಅವ್ರ ಜೊತೆ ಒಡನಾಟ ಇಟ್ಕೊಳ್ಳೋದು ತಪ್ಪ? ಮುಸ್ಲಿಂ ಸಮಾಜ ತಮ್ಮದೇ ಆದಂತಹ ಒಂದು ಘನತೆ ಗೌರವ ಇರುವಂತ ಸಮಾಜ. ನಮ್ಮ ನಾಯಕರಿದ್ದಾರೆ, ಅಬ್ದುಲ್ ಜಬ್ಬಾರ್ ಸಾಬ್ರು ಇದ್ದಾರೆ, ಮೊಹಮ್ಮದ್ ಸಿರಾಜ್ ಅವರು ಇದ್ದಾರೆ. 8-10 ವರ್ಷದಿಂದ ನಾವು ಅಲ್ಲಿ ಅವ್ರ ಜೊತೆಲಿ ಹೋಗ್ತಾ ಬರ್ತಾ ಇದ್ರು ಸಹ ಪಕ್ಷದಿಂದ ನಮಗೆ ಏನು ಜವಾಬ್ದಾರಿಯನ್ನು ನಿಭಾಯಿಸಿರುತ್ತಾರೆ, ನಾವು ಚಾಚು ತಪ್ಪದೆ ಆ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ, ಮುಂದೆನೂ ಮಾಡ್ತೀವಿ. ಇದನ್ನು ಬದಿಗೊತ್ತು ನೀವು ವಿರೋಧಿ ಬಣ ಜೊತೆಗಿದ್ದೀರಿ, ನೀವು ಪರ ನೋಡ್ರಿ, ದಾವಣಗೆರೆ ಜಿಲ್ಲೆ ಅಂದ್ಮೇಲೆ ಪರ ವಿರೋಧ ಇದ್ದಿದ್ದೆ. ಇಲ್ಲಿವರೆಗೂ ನಾವು ಯಾರಿಗೂ ವಿರೋಧ ಮಾಡಿಲ್ಲ, ಯಾರಿಗೂ ಪರವಾಗಿನೂ ಇಲ್ಲ.
ಪರವಾಗಿಲ್ಲ.
ಪಕ್ಷ ನಿಷ್ಠೆಯಿಂದ ನಾವು ಶ್ರದ್ಧೆಯಿಂದ ಯಾರೇ ಆಗಿರ್ಲಿ ಕೆಲಸ ಮಾಡ್ಕೊಂತ ಬರ್ತಾ ಇದ್ದೀವಿ, ಮುಂದೆನೂ ಸಹ ಮಾಡ್ತೀವಿ. ನಮ್ಮ ದಾವಣಗೆರೆ ಜಿಲ್ಲೆಯ ಕಷ್ಟ ಕಾಲಕ್ಕೆ ಒಳ್ಳೆಯ ಅಲ್ಪಸಂಖ್ಯಾತರಿಗೆ ಎಲ್ಲಾದರೂ ತೊಂದರೆ ಆದಾಗ ಮೊದಲ ಹೆಜ್ಜೆ ಇಡುವಂತಹ ಒಬ್ಬ ವ್ಯಕ್ತಿ ಕೆ ಅಬ್ದುಲ್ ಜಬ್ಬಾರ್ ಸಾಹೇಬ್ರವರು, ಮೊಹಮ್ಮದ್ ಸಿರಾಜ್ ರವರು, ಅಯ್ಯೂಬ್ ಪೈಲ್ವಾನ್ ರವರು, ಇಂತಹ ಜನರ ಜೊತೆ ನಾವು ಒಡನಾಟ ಇಟ್ಕೊಳ್ಳೋದು ಯಾವುದೇ ರೀತಿಯಲ್ಲಿ ತಪ್ಪು ಅನ್ನೋದು ಹೇಳೋದು ಇದು ನಮ್ಮ ಸಮಾಜದ ಆಗ್ಲಿ ಬೇರೆಯವರ ಆಗ್ಲಿ ಮೂರ್ಖತನ ಅಂತ ನಾನು ಹೇಳಕ್ ಬಯಸ್ತೇನೆ.
ಅಲ್ಲ, ಜನ ಮಾತಾಡ್ಕೊಂತ ಇದಾರೆ, ಅದು ತಪ್ಪಂತ ಈಗ ನೀವು ಮೂರ್ಖತನ ಅಂತಾನು ಹೇಳ್ಬಾರ್ದು. ಯಾಕಂತಂದ್ರೆ ಅವರಿಗೆ ಏನ್ ಕಾಣಿಸುತ್ತೆ, ಅವ್ರ ಅಭಿಪ್ರಾಯ ಏನಿರುತ್ತೆ ಅದನ್ನ ಹೇಳ್ತಾ ಇದಾರೆ. ಅದರಲ್ಲಿ ಕೇಳೋದ್ರಲ್ಲಿ ತಪ್ಪಿಲ್ಲ.
ನೋಡಿ, ಜನ ಅಂದ್ಮೇಲೆ ಮಾತಾಡಕ್ಕೆ ಅವರಿಗೆ ಪ್ರಜಾಪ್ರಭುತ್ವ ಇದು, ಹೇಳ್ಬೋದು, ಎಲ್ಲರಿಗೂ ಅವಕಾಶ ಇದೆ. ಆಕಾಶ ಅಂದ್ಮೇಲೆ ಎಲ್ಲರಿಗೂ ನೋಡಕ್ಕೆ ಕಣ್ ಕೊಟ್ಟಿದ್ದಾನೆ ಆ ಸೃಷ್ಟಿಕರ್ತ, ಎಲ್ಲರೂ ನೋಡ್ಬೋದು.
ಅಲ್ಲ, ಈಗ ಇಲ್ಲ, ಅವರು MLC ಸಾಹೇಬ್ರು ಏನ್ ಕೆಲಸ ಮಾಡಿದ್ದಾರೆ, ಸಿರಾಜ್ ಸಾಹೇಬ್ರು ಅವ್ರು ಯಾರ್ಯಾರು ಏನೇನ್ ಕೆಲಸ ಮಾಡಿದ್ದಾರೆ, ಪಾಪ ಅವ್ರ ಜೊತೆಗೆ ನೀವು ಒಡನಾಟ ಇಟ್ಕೊಂಡಿದ್ದೀರಿ, ನೀವು ಹೇಳ್ತಾ ಇದ್ದೀರಿ. ಆ ಸಮಯ ಸಂದರ್ಭ ಬಂದಾಗ ನಾವು ಅವ್ರಿಗೆ ಕೇಳ್ತೇವೆ, ಅವರಿಗೆ ಅವರಿಗೆ ಆದಂತ ಒಂದ್ ಕೆಲವೊಂದು ಪ್ರಶ್ನೆಗಳು ಇರ್ತವೆ, ಅವರಿಗೆ ಮಾಡ್ಬೇಕಾಗುತ್ತೆ.
ಅಲ್ಲ, ಹೌದು, ಕೇಳ್ಬೋದು.
ಈಗ ನೀವು
ನಮ್ಮ MLC Abdul Jabbar ಸಾಹೇಬ್ರವರು ಅವರ ನಿವಾಸ ದಕ್ಷಿಣ ವಿಭಾಗದಲ್ಲಿದೆ. ನಮ್ಮ ಶಾಮನೂರ್ ಶಿವಶಂಕರಪ್ಪಾಜಿ ಅವರ ಜೊತೆಯಲ್ಲಿ ಸೇರಿ ಬಹಳಷ್ಟು ಕೆಲಸ MLC Abdul Jabbar ಸಾಬ್ರವರು ಮಾಡಿದ್ದಾರೆ.
ಅಲ್ಲ, ಈಗ ಮಾಡಿದ್ದಾರೆ ನೋಡ್ರಿ, MLC Jabbar ಸಾಹೇಬ್ರು ಜಿಲ್ಲಾ ಸಚಿವ, ಜಿಲ್ಲಾ ಮಂತ್ರಿ ಜೊತೆಗೆ ಸೇರಿ, ಈ ಭಾಗದ ಶಾಸಕರ ಜೊತೆ, ಆ ಭಾಗದ ಶಾಸಕರ ಜೊತೆ ಸೇರಿ ಅವ್ರು ಕೆಲಸ ಮಾಡಿದ್ದಾರೆ.
SS ಮಲ್ಲಣ್ಣನವರು ಸಹ ಉತ್ತರ ವಿಭಾಗದಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ.
ಅವ್ರ ಪರ ಮಾಡ್ತಾರೋ ವಿರೋಧ ಮಾಡ್ತಾರೋ ಅದು ಅವರವರ ವಿಷಯಗಳು. ನಾವು ಅವ್ರ ಜೊತೆಗೆ ಮಾತಾಡಿದಾಗ ಮಾತಾಡೋಣಂತೆ.
ಓಕೆ,
ತಾವು ಅವರ ಜೊತೆಗೆ ಕಾಣಿಸ್ಕೊಂಡ ಯಾವಾಗಿಂದ ಕಾಣಿಸ್ಕೊಂತಾ ಇದ್ದೀರಿ? ಇಲ್ಲಿ ಪಕ್ಷದ ಚಟುವಟಿಕೆಗಳಿಂದ ತಾವು ದೂರ ತಟಸ್ಥರಾಗಿದ್ದೀರಂತ ನಾವು ಕೇಳ್ತಾ ಇದ್ವಿ. ಹಾಗಾಗಿ ಆ ಪ್ರಶ್ನೆ ಮಾಡಿದ್ವಿ. ಅವರವರ ಪ್ರಶ್ನೆಗಳು ಅವರಿಗೆ ಕೇಳೋಣಂತೆ. ಈಗ ನಮ್ಮ ನೇರ ಪ್ರಶ್ನೆಗೆ ನೇರ ಉತ್ತರ ಅಂತ ತಾವು
ಆ ರೀತಿ ಯಾವುದೇ ಗೊಂದಲ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ತಟಸ್ಥನಾಗಿಲ್ಲ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ HP ಮಂಜಪ್ಪನವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ದಿನೇಶ್ ಕೆ ಶೆಟ್ಟಿರವರು, ನಮ್ಮ ಉತ್ತರ ಅಧ್ಯಕ್ಷರಾದ KG Shivakumar ಅವರು, ದಕ್ಷಿಣ ವಲಯದ ಅಧ್ಯಕ್ಷರಾದ ಅಯ್ಯೂಬ್ ಪೈಲ್ವಾನ್ ರವರಿಗೆ ಅವರ ಹತ್ರ ನೀವು ಹೋಗಿ ಕೇಳಿ, ದಾವಣಗೆರೆಯಲ್ಲಿ ಜಬ್ಬಾರ್ ತಟಸ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪಕ್ಷಕ್ಕೆ ದುಡಿತಾ ಇಲ್ಲ ಅಂತ ಹೇಳಿ, ದುಡಿತಾ ಇದಾರೋ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಅವ್ರ ಬಾಯಲ್ಲಿ ಕೇಳ್ಬೇಕು. ನಾನು ಯಾವುದೇ ತರಹದ ನನ್ನ ವೈಯಕ್ತಿಕವಾಗಿ ನಾನು ತೋರ್ಸ್ಕೊಳೋದಾಗ್ಲಿ ಮಾಡೋದಾಗ್ಲಿ ಮಾಡಲ್ಲ. ನನಗೆ ಜವಾಬ್ದಾರಿ ಜಾಸ್ತಿ ಇದೆ. ನಾನು ಜಿಲ್ಲೆಯಲ್ಲೂ ಸಹ ಕೆಲಸ ಮಾಡ್ಬೇಕಾಗುತ್ತೆ, ರಾಜ್ಯ ಮಟ್ಟದಲ್ಲೂ ಸಹ ನಾವು ನಮ್ಮ ನಾಯಕರ ಜೊತೆ ಸೇರಿ ಕೆಲಸ ಮಾಡ್ಬೇಕಾಗುತ್ತೆ. ಹಾಗಾಗಿ ನಾವು ಎಲ್ಲೋ ಒಂದ್ ಎರಡ್ ಮೂರ್ ಕಡೆ ನಾನು ಕಾಣಿಸ್ಲಿರ್ಬೋದು.
ಅಂದ್ರೆ ಈಗ ನೀವು ರಾಜ್ಯ ಮಟ್ಟದಲ್ಲಿ ಪ್ರವಾಸ ಮಾಡಿ ಕೆಲಸ ಮಾಡ್ಬೇಕಂತ ತಾವು ಹೇಳ್ತಾ ಇದ್ದೀರಿ, ಸರಿ. ಈಗ ಮುಂದೆ ಈಗ ಎಲೆಕ್ಷನ್ ಮಹಾನಗರ ಪಾಲಿಕೆಗೆ ನೀವು ಆಕಾಂಕ್ಷಿ ಅಂತ ನಾವು ಕೇಳ್ತಾ ಇದ್ವಿ. ಈಗ ಅಂದ್ರೆ ಈಗ ನಿಮಗೆ ಏನ್ ಪಕ್ಷ ಟಿಕೆಟ್ ಕೊಟ್ರು ಸಹ ತಾವೇನು ಇಲ್ಲಿ ಸ್ಪರ್ಧಿಸಲೇನೋ? ಯಾಕಂದ್ರೆ ನೀವು ರಾಜ್ಯ ಪ್ರವಾಸ ಮಾಡ್ಬೇಕಲ್ಲ.
ಅಲ್ಲ ನೋಡಿ, ವಾರ್ಡ್ ವಿಚಾರ ಬಂದಾಗ ರಾಜ್ಯ ಮಟ್ಟದ ರಾಜಕಾರಣ ಅದು ಒಂದ್ ಭಾಗವಾಗಿರುತ್ತೆ, ಸ್ಥಳೀಯ ಚುನಾವಣೆ ಬಂದ್ರೆ ಅದು ಒಂದ್ ಭಾಗ ಇರುತ್ತೆ. ಭಗತ್ ಸಿಂಗ್ ನಗರದಲ್ಲಿ ನಾವು ಯಾವ ರೀತಿ ನಾವು ಕೆಲಸ ಮಾಡ್ಬೇಕು, ಆ ನನ್ನದೇ ಆದ ಒಂದು ರೀತಿಯಲ್ಲಿ ನಾವು ಕೆಲಸ ಮಾಡ್ತೀನಿ. ನಾನು ಇಲ್ಲಿವರೆಗೂ ನಾನು ಆಕಾಂಕ್ಷೆ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ನೀವು ಬೇರೆಯವ್ರ ಬಾಯಲ್ಲಿ ನೀವು ಕೇಳಿರ್ಬೋದು, ಬಟ್ ನಾನು ವೈಯಕ್ತಿಕವಾಗಿ ನಾನು ಆಕಾಂಕ್ಷೆ ಅಂತ ಹೇಳಿಲ್ಲ. ನಮ್ಮ ಕಾರ್ಪೊರೇಟರ್ JN Srinivas ಅವರು ಕೆಲಸ ಬಹಳ ಒಳ್ಳೆ ರೀತಿಯಲ್ಲಿ ನಮ್ಮ ಸುಸಜ್ಜಿತವಾದ ವಾರ್ಡನ್ನಾಗಿ 24x7 ವಾರ್ಡಲ್ಲಿ ಕೆಲಸ ಆಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾದ್ರೂ ಭಗತ್ ಸಿಂಗ್ ನಗರದಲ್ಲಿ ಅಲ್ಪಸಂಖ್ಯಾತರ ವೋಟ್ ಜಾಸ್ತಿ ಇದೆ, ಇಲ್ಲಿ ಒಂದು ಅಲ್ಪಸಂಖ್ಯಾತರಿಂದ ಒಂದು ಕೋಟದ ಅಡಿಯಲ್ಲಿ ಕೊಡಬೇಕಂತ ಹೇಳಿ ಏನಾದ್ರು ವಿಚಾರ ಬಂದಾಗ ಆ ಮುಂಚೂಣಿ
ಕೋಟದಾಡಿ
ಯಾಗಿ ನಾನು ಅಬ್ದುಲ್ ಜಬ್ಬಾರ್ ಇರ್ತೇನೆ.
ಅದಕ್ಕೆ ಹೇಳಿದ್ದು ನೀವು ಬಹಳ ಚೆನ್ನಾಗಿ ಮಾತಾಡ್ತೀರಿ, ನಿಮಗೆಲ್ಲ ಅದ್ರ ಬಗ್ಗೆ ಅನುಭವ ಇದೆ. ಒಂದ್ ಕಡೆ ತಾವು ನಾನು ತಟಸ್ಥನಾಗಿ ಇಲ್ಲ, ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ರ, ಒಳ್ಳೆ ವಿಚಾರ.
ಹೌದು.
ಈಗ ಕೊನೆಯದಾಗಿ ನೀವು ಒಂದು ಮಾತನ್ನ ಹೇಳಿದ್ರೆ, ನನಗೆ ಅಲ್ಪಸಂಖ್ಯಾತರ ಕೋಟದ ಅಡಿಯಲ್ಲಿ ಏನಾದ್ರು ಆ ಅವಕಾಶ ಬಂದ್ರೆ ಮುಂಚೂಣಿಯಲ್ಲಿ ನಾನು ಇರ್ತೀನಿ, ಆ ಮುಂಚೂಣಿಯ ಅಭ್ಯರ್ಥಿ ನಾನಾಗಿರ್ತೀನಿ, ಪಕ್ಷ ನನಗೆ ಟಿಕೆಟ್ ಕೊಟ್ರೆ ನಾನು ಸ್ಪರ್ಧೆ ಮಾಡ್ತೀನಿ ಅಂತಾನೆ ತಾವು ಹೇಳ್ತಾ ಇದ್ರಿ.
ಹೌದು, 100%.
ಒಂದು ಒಳ್ಳೆ ವಿಚಾರನ ಮಾಡಿದ್ರಿ. ನಮ್ಮ ನೇರ ಪ್ರಶ್ನೆಗೆ ತಾವು ಒಂದು ನೇರವಾಗಿ ಉತ್ತರ ಕೊಟ್ಟಿದ್ದೀರಿ.
ಹೌದು.
ಈ ನಮ್ಮ Vijaya Nudi Kannada News Channel ನಲ್ಲಿ ನಾವೊಂದು ಸಂದರ್ಶನವನ್ನು ಮಾಡಿದ್ದೀವಿ. ನಮ್ಮ ಜೊತೆಗೆ ಅಬ್ದುಲ್ ಜಬ್ಬಾರ್ ಅವರು ಏನಿದ್ರು, ಇವರ ಒಂದು ಮನಸ್ಸಲ್ಲಿ ಇರುವಂತಹ ಕೆಲವೊಂದು ಭಾವನೆಗಳನ್ನು ಹೇಳಿದ್ದಾರೆ, ಕೆಲವೊಂದು ವಿಚಾರಗಳನ್ನು ತಾವು ಇವರು ಹಂಚ್ಕೊಂಡಿದ್ದಾರೆ. ಇದರದ್ದು ಕೊನೆಯಲ್ಲಿ ಅವರು ಒಂದು ಮಾತು ಹೇಳಿದ್ರು, ಅಲ್ಪಸಂಖ್ಯಾತರ ಕೋಟದಡಿ ಏನಾದ್ರು ಭಗತ್ ಸಿಂಗ್ ನಗರ 28ನೇ ವಾರ್ಡಿಗೆ ಏನಾದ್ರು ಆ ತರ ಅಭ್ಯರ್ಥಿ ಏನಾದ್ರು ಆಯ್ಕೆ ಮಾಡಕ್ ಹೋದ್ರೆ ಅದರಲ್ಲಿ ಮುಂಚೂಣಿಯಲ್ಲಿ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮುಂದೆ ನಾವು ಎಲ್ಲರೂ ಕಾದು ನೋಡ್ಬೇಕು, ಇದು ಯಾವ ತರ ಒಂದು ಪ್ಲಾಟ್ಫಾರ್ಮಿಗೆ ಬರುತ್ತೆ, ಇವರಿಗೆ ಪಕ್ಷ ಏನು ಪರಿಗಣಿಸ್ತೋ ಏನು ಪರಿಗಣಿಸಲ್ಲೋ, ಇವರಿಗೆ ಏನು ಚುನಾವಣೆ ಟಿಕೆಟ್ ಕೊಡ್ತಾರೋ ಇಲ್ವೋ, ಇವರು ಮುಂದೆ ಏನ್ ಮಾಡ್ತಾರೆ, ಇದನ್ನೆಲ್ಲ ಕಾದ್ ನೋಡ್ಬೇಕಾಗುತ್ತೆ. ಇದಕ್ಕೆ ಇಲ್ಲಿಗೆ ನಮ್ಮ ಈ ನೇರ ಪ್ರಶ್ನೆಗೆ ನೇರ ಉತ್ತರ ಕಾರ್ಯಕ್ರಮ ನಾವು ಮುಕ್ತಾಯ ಮಾಡ್ತಾ ಇದೀವಿ. ನಮಸ್ಕಾರ.
ನಮಸ್ಕಾರ.